ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಮನಸ್ಸಿನ ಮೂಲಕ ಯಾರ್ದಾದ್ರೂ ಚಿತ್ರಪಟವನ್ನ ತಯಾರು ಮಾಡಿದ್ರೆ, ಚಿತ್ರಪಟ ಅಂದ್ರೆ ಫೋಟೋ, ಫೋಟೋವನ್ನ ತಯಾರು ಮಾಡಿದಂಥ ಪಕ್ಷದಲ್ಲಿ ಆ ಫೋಟೋದ ಸಹಾಯದಿಂದ ಆ ಫೋಟೋದ ಸಹಾಯದಿಂದ ತಾಂತ್ರಿಕ ಕ್ರಿಯೆ ಮಾಡಲು ಸಾಧ್ಯನಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿ. ಅವರ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇದನ್ನ ಇನ್ನೂ ಸ್ವಲ್ಪ ಪರಿಪಕ್ವವಾಗಿ ನಾವು ತಿಳಿಬೇಕಂದ್ರೆ, ಈಗ ಯಾರದೇ ಮೇಲೆ ತ ಯಾರ ಮೇಲಾದ್ರೂ ಕೂಡ ತಾಂತ್ರಿಕ ಕ್ರಿಯೆ ಮಾಡ್ಬೇಕಂದ್ರೆ ಮಾಟ ಮಾತ್ರ ಅದು ಕೇವಲ ವಶೀಕರಣ ಮಾತ್ರ ಅಲ್ಲ, ಅನ್ಯ ಯಾವುದಾದ್ರೂ ತಂತ್ರ ಆಗಿರ್ಬೋದು, ವಿದ್ವೇಷಣ, ಉಚ್ಚಾಟನ, ಮಾರಣ ಕ್ರಿಯೆಗಳು ಇತ್ಯಾದಿ ಯಾವುದೇ ಕ್ರಿಯೆಗಳು ಕೂಡ ಆಗಿರ್ಬೋದು. ಯಾವುದೇ ಕ್ರಿಯೆಗಳನ್ನ ಮಾಡ್ಲಿಕ್ಕೆ ಒಬ್ಬ ಮನುಷ್ಯನ ವಸ್ತುಗಳು ಅಂತ ಅವಶ್ಯವಾಗಬೇಕು. ಈಗ ನಿಮ್ಗೆ ಗೊತ್ತಿರುವ ಹಾಗೆ ತಲೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಉಗುಳಾಗಿರ್ಬೋದು, ಎಂಜಲಾಗಿರ್ಬೋದು, ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು, ಬಟ್ಟೆ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಅವ್ರು ತಿರುಗಾಡ್ತಕ್ಕಂಥ ಕಾಲು ಧೂಳಾಗಿರ್ಬೋದು, ಇತ್ಯಾದಿ ಇತ್ಯಾದಿ. ಫೋಟೋ ಹಾಲಿ ಈಗ ಇರ್ತಕ್ಕಂತಹ ಪ್ರಸ್ತುತ ಫೋಟೋಗಳ ಅವಶ್ಯಕತೆ ಇರುತ್ತೆ. ಚಿಕ್ಕ ಚಿಕ್ಕ ವಯಸ್ಸಿನ ಫೋಟೋಗಳಾಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಇತ್ತೀಚಿನ ಫೋಟೋಗಳಾದ್ರೆ ಒಂದು ವರ್ಷ ಎರಡು ವರ್ಷ ಹಳೇದಾದ್ರೂ ಏನು ತೊಂದರೆ ಇಲ್ಲ, ಆಗುತ್ತೆ. ಹೀಗಿದ್ದಾಗ ಯಾರ ಫೋಟೋ ಕೂಡ ಲಭ್ಯ ಆಗೋದಿಲ್ಲ, ಎಲ್ಲೂ ಕೂಡ ಲಭ್ಯ ಆಗೋದಿಲ್ಲ, ಅವ್ರ ಫೋಟೋ ಲಭ್ಯ ಆಗೋದಿಲ್ಲ ಅಥವಾ ಅವ್ರ ಬಗ್ಗೆ ಈ ವಸ್ತುಗಳು ಕೂಡ ಲಭ್ಯ ಆಗೋದಿಲ್ಲ. ಹಾಗಿದ್ದಾಗ ಮಾನಸಿಕ ಚಿತ್ರವನ್ನ ರಚನೆ ಮಾಡ್ಕೋಬೋದಾ ಅಂದ್ರೆ, ಈಗ ನಿಮ್ಗೆ ಗೊತ್ತಿರುವಂಗೆ ಇನ್ವೆಸ್ಟಿಗೇಷನ್ ಅಲ್ಲೆಲ್ಲ ಒಬ್ಬ ಮನುಷ್ಯನನ್ನ ಹುಲಿಯ ಅಂದ್ರೆ ಅವನ ಮುಖಚರ್ಯೆಯನ್ನ ಪತ್ತೆ ಮಾಡ್ಬೇಕಂದ್ರೆ ಅದನ್ನ ಸ್ಕೆಚ್ ಮಾಡಿಸಲಾಗುತ್ತೆ. ಅವನ ಮೂಗು ಚೂಪಾಗಿತ್ತು, ಗುಡ್ಡಾಗಿತ್ತು, ಅಥವಾ ಹೀಗಿತ್ತು, ಕಣ್ಣುಗಳು ಇಷ್ಟಪ್ಪ ಇದ್ದು, ಕೆನ್ನೆ ಹೀಗಿತ್ತು, ತಲೆ ಕೂದಲು ಹೀಗಿತ್ತು, ಕೆದ್ರುಕೊಂಡಿತ್ತು, ಈ ತರದಲ್ಲೆಲ್ಲ ಆ ಒಂದು ಲಕ್ಷಣಗಳನ್ನ ಹೇಳಿದಂತ ಪಕ್ಷದಲ್ಲಿ ಆ ಒಂದು ಆ ಚಿತ್ರಕಾರರು ಯಾರಿರ್ತಾರೆ ಆ ಮನುಷ್ಯನ ಸ್ಕೆಚ್ ಅನ್ನ ನಿರ್ಮಾಣ ಮಾಡ್ತಾರೆ. ಆ ಮನುಷ್ಯನಿಗೆ ಆಟೋಮ್ಯಾಟಿಕ್ ಆಗಿ ಆಟೋಮ್ಯಾಟಿಕ್ ಆಗಿ ಅದನ್ನ ಕಂಪ್ಯೂಟರ್ಗೆ ಈಗ ಅದನ್ನ ಅಳವಡಿಸಿದಂತಹ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ಅಂತ ಜನರ ಮುಖಗಳು ಕೂಡ ಬಂದ್ಬಿಡ್ತವೆ. ಇವೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಸ್ವಲ್ಪ ಹೈಯೆಸ್ಟ್ ಟೆಕ್ನಾಲಜಿನಲ್ಲಿ ಆಗ್ತಕ್ಕಂಥ ವಿಷಯಗಳು. ಹೀಗಿದ್ದಾಗ ಯಾರ್ದಾದ್ರೂ ಕೂಡ ಈಗ ಒಂದು ಮುಖವನ್ನ ಕೂಡ ಚಿತ್ರಣದ ಮೂಲಕ ತಗೊಂಡು ಆ ಚಿತ್ರದ ಮೂಲಕ ಕ್ರಿಯೆಯನ್ನ ಮಾಡ್ಬೋದಾ? ಎಸ್, ಅವಶ್ಯವಾಗಿ ಮಾಡಿ. ಹೇಗ್ ಮಾಡ್ಬೋದು? ಆ ಮನುಷ್ಯನಿಗೆ ಬೇಕಾಗಿರೋದೇನ್ ಹೇಳಿ?
ನಿಮ್ಮ ಫೋಟೋಗಳು ಏನ್ ನೀವು ಕ್ಲಿಕ್ ಮಾಡ್ಕೊಂಡಿರ್ತಾರೋ ಬೇರೆಯವ್ರು ಮಾಡ್ಕೊಂಡಿರ್ತಾರೋ, ಹಾಲಿ ಪ್ರಸ್ತುತ ಅಂದ್ರೆ ಈ ದಿನ ಒಂದ್ ಆರು ತಿಂಗಳು ಒಂದ್ ವರ್ಷ ಆಗಿರ್ಬೋದು. ಅಂದ್ರೆ ನಿಮ್ಮ ಮುಖ ಹೀಗಿದೆ, ನೀವು ಮನುಷ್ಯ, ಇಂತಹ ಮನುಷ್ಯ. ಅದರಲ್ಲಿ ಈ ಫೋಟೋ ಯಾಕೆ ಬಳಸ್ತಾರೆ? ಗುರುತಿಸುವಿಕೆ. ನಿಮ್ಮನ್ನು ಬಿಟ್ಟು ಬೇರೆಯವ್ರ ಮೇಲೆ ಯಾರು ಆ ಆತ್ಮಗಳು ದಾಳಿ ಮಾಡಬಾರ್ದಲ್ವಾ? ಅವುಗಳೇ ನಿಮ್ಮ ಬಗ್ಗೆ ತಿಳಿದಿರಲ್ಲ, ನಿಮಗ್ ಗೊತ್ತಿರೋದಿಲ್ಲ. ತಾಂತ್ರಿಕ ಮಾಂತ್ರಿಕ ಆತ್ಮಗಳನ್ನ, ಹೊಸ ಆತ್ಮಗಳನ್ನ ನಿಮ್ಮ ಜೀವನದಲ್ಲಿ ಸೇರ್ಪಡೆಗೊಳಿಸ್ತಾರಂದ್ರೆ ಆ ಆತ್ಮಗಳಿಗೆ ಒಂದು ಪರಿಚಯ ಬೇಕಲ್ವಾ? ನೀವೇನೆ ಆ ಅವುಗಳು ಸ್ಮೆಲ್ ಮೂಲಕ, ಬಟ್ಟೆ ಬಟ್ಟೆಯಲ್ಲಿ ಬೆವರು ಇರುತ್ತೆ, ತೊಳೆದಂತ ಬಟ್ಟೆಗಳು ಆಗೋದಿಲ್ಲ. ತೊಳೆದಂತ ಬಟ್ಟೆಗಳೇನ ಅಲ್ಲಿ ಸ್ಮೆಲ್ ಇರೋದಿಲ್ಲ, ಮನುಷ್ಯನ ಬೆವರು ವಾಸನೆ ಇರೋದಿಲ್ಲ. ಅದರಿಂದಾಗಿ ತೊಳೆದ ಬಟ್ಟೆ ಬೇಡ, ಅವ್ರು ಹಾಕಿ ಬಿಚ್ಚಾಕಿರ್ತಕ್ಕಂತಹ ಬಟ್ಟೆಗಳನ್ನ, ಮೈ ಮೇಲೆ ಹಾಕಿರ್ತಕ್ಕಂಥ ಬಟ್ಟೆಗಳನ್ನ ತನ್ನಿ ಅಂತ ಕಾರಣ ಅಷ್ಟೇ ಸ್ಮೆಲ್. ಈಗ ತಲೆ ಕೂದಲಾದ್ರೆ ಅದರಲ್ಲೂ ಕೂಡ ಒಂದು ವೈಬ್ರೇಷನ್ ಎಂಬತಕ್ಕಂಥದ್ದು, ಉಗುಳಾದ್ರೆ ಅದರಲ್ಲೂ ಕೂಡ ದೇಹದ ಈ ಸುಗಂಧನೋ ದುರ್ಗಂಧನೋ ಯಾವುದೋ ಒಂದು. ಈ ಕಾಲಿನ ಧೂಳಾದ್ರೂ ಕೂಡ ಅಷ್ಟೇ, ಅಲ್ಲಿಗೂ ಕೂಡ ಅಂಟ್ಕೊಂಡಿರುತ್ತೆ. ಸ್ಲಿಪ್ಪರ್ ಆದ್ರೂ ಕೂಡ ಅಷ್ಟೇ, ಅದಕ್ಕೂ ಬೆವರು ಅಂಟಿರುತ್ತೆ. ಹೀಗೆ ಯಾವುದೇ ಒಂದು ವಸ್ತುಗಳಾಗಿರೋದು, ಒಂದು ಉಂಗುರ ತಗೊಂಡು ಹೋಗ್ತಾರೆ, ಎಂಥದ್ದು ಒಟ್ಟಾರೆಯಾಗಿ ಐಡೆಂಟಿಟಿ, ಆ ಮನುಷ್ಯನ ಗುರುತಿಸುವಿಕೆಗೆ. ಈಗ ಚಿತ್ರವನ್ನು ಸ್ಕೆಚ್ ಕರೆಕ್ಟಾಗಿ ಮಾಡಿದ್ರೆ, ಈಗ ನಿಮ್ಮನ್ನು ನೋಡ್ತಾನೆ ಇರ್ತಾರಾದ್ರೆ ಅವ್ರ ಹತ್ರ ಫೋಟೋ ಇರೋದಿಲ್ಲ. ನಿಮ್ಮನ್ನ ಈಗ್ಲೂ ನೋಡ್ಬೋದು, ಒಂದು ವರ್ಷದ ಮುಂಚೆ ನೋಡಿರ್ಬೋದು, ಚಿಕ್ಕದ್ರಿಂದಾನು ಕೂಡ ನೋಡ್ತಾ ಇರ್ಬೋದು. ಆದ್ರೆ ಅವ್ರಿಗೆ ಅವ್ರ ಹತ್ರ ನಿಮ್ಮ ಫೋಟೋಗಳು ಯಾವ್ದು ಇರೋದಿಲ್ಲ. ನಿಮ್ಮ ಮುಖಗಳ ಬಗ್ಗೆ ಗೊತ್ತಿರುತ್ತೆ, ನೀವು ಹೇಗಿದ್ದೀರಾ ಅನ್ನೋದು ಗೊತ್ತಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಕೆಚ್ ಮಾಡಿಸ್ತಾರೆ ಅಂತ ಅಂತ ಇಟ್ಕೊಳ್ಳಿ, ಅದು ಬರುತ್ತೆ. ಅದೇ ರೀತಿಯಾಗಿ ಸ್ಕೆಚ್ ಮಾಡ್ತಕ್ಕಂಥವ್ರು ಇರ್ತಾರೆ. ಅಷ್ಟರ ಮಟ್ಟಿಗೆ ಹಣದ ಇನ್ವೆಸ್ಟಿಶ್ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಆಗುತ್ತೆ. ಹಣವನ್ನ ಲಕ್ಷಾಂತರ ರೂಪಾಯಿ ಅದಕ್ಕೆ ಅಂತ ಅಂಥದ್ದೆಲ್ಲ ಇನ್ವೆಸ್ಟ್ ಮಾಡ್ತಾರೆ, ಹಣ ಕಟ್ತಾರೆ ಅದಕ್ಕೆಲ್ಲ. ಆ ರೀತಿಯಾಗಿ ಇದ್ದಾಗ ಸ್ಕೆಚ್ ಮಾಡ್ಕೊಂಡ್ರೆ ನಿಮ್ಮ ಗುರುತು ಎಂಬತಕ್ಕಂಥದ್ದು ಸಿಕ್ಬಿಡುತ್ತೆ. ಗುರುತು ಸಿಕ್ಕಿದ್ರೆ ನಂತರದಲ್ಲಿ ಆ ಮನುಷ್ಯ ಎಲ್ಲಿರ್ತಾನೆ, ಏನ್ ಕೆ ಕಾರ್ಯ ಮಾಡ್ತಾನೆ, ಏನ್ ಕೆಲಸ ಮಾಡ್ತಾನೆ, ಅವನ ಹಾಬೀಸ್ ಏನು, ಅವನ ಕುಟುಂಬ ವರ್ಗ ಏನು, ಇತ್ಯಾದಿ ಎಲ್ಲ ಮಾಹಿತಿ ಕೊಡ್ತಾರೆ. ಆ ತಾಂತ್ರಿಕ ಕಾರ್ಯವನ್ನು ಮಾಡ್ತಾರೆ. ಈಗ ಉದಾಹರಣೆಗೆ ತಗೊಳ್ಳಿ, ನಿಮ್ಮ ಪಕ್ಕದ ಮನೆಯವರು, ಅವ್ರಿಗೂ ನಿಮ್ಗೂ ಆಗೋದಿಲ್ಲ ಚಿಕ್ಕದ್ರಿಂದ. ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪನಿಗೂ ಆಗೋದಿಲ್ಲ, ನಿಮ್ಮ ಅಪ್ಪಾಜಿಗೂ ಆಗೋದಿಲ್ಲ, ನಿಮ್ಮ ಅಜ್ಜನಿಗೂ ಆಗೋದಿಲ್ಲ, ತಾತನಿಗೂ ಕೂಡ ಆಗ್ಲಿಂದನೂ ಕೂಡ ಅವ್ರ ಕಂಡ್ರೆ ಆಗೋದೇ ಇಲ್ಲ. ಆದ್ರೆ ಅವ್ರ ಮೇಲೆ ನಿಮ್ಗೆ ಹೊಟ್ಟೆ ಕಿಚ್ಚಿರುತ್ತೆ, ಏನಾದ್ರೂ ಒಂದು ತಾಂತ್ರಿಕ ಕ್ರಿಯೆ ಮಾಡ್ಬೇಕು. ನಿಮ್ ಫೋಟೋ ಎಲ್ಲೂ ಸಿಗೋದಿಲ್ಲ, ಯಾವ ಕಾಂಟ್ಯಾಕ್ಟಿಗೆ ಹೋಗೋದಿಲ್ಲ, ಮದ್ವೆನೂ ಇಲ್ಲ, ಏನೂ ಇಲ್ಲ, ಎಲ್ಲೂ. ಆದ್ರೆ ನಿಮ್ಮನ್ನ ಚೆನ್ನಾಗಿ ನೋಡಿರ್ತಾರೆ, ಬೆಳಗ್ಗೆ ಸಾಯಂಕಾಲ ನೋಡಿರ್ತಾರೆ ನೀವು ಓಡಾಡೋದು, ಆ ಬೀದಿಯೋ ಈ ಬೀದಿಯೋ, ನಿಮ್ಮ ಮನೆಯಲ್ಲೋ, ಹಳ್ಳಿನೋ, ನಗರ, ಪಟ್ಟಣ ಪ್ರದೇಶ, ಅವ್ರ ಕಣ್ಣಲ್ಲಿ ಅಚ್ಚಾಗ್ಬಿಟ್ಟಿರುತ್ತೆ ನಿಮ್ ಚಿತ್ರಣ. ಹಾ, ಇದೇ ರೀತಿ ಇದ್ದ ಒಂಚೂರು ಗೆರೆ, ಅಯ್ಯ ಇಷ್ಟಿಲ್ಲ ಇಷ್ಟಿಲ್ಲ, ಒಂಚೂರು ಗೆರೆ ಏನಾರು ಆ ಕಡೆ ಈ ಕಡೆ ವ್ಯತ್ಯಾಸ ಆದ್ರೆ, ಅಯ್ಯ ಹೀಗ್ ಬೇಡ ಹೀಗ್ ಬೇಡ, ಈ ತರ ಅಲ್ಲ ಅವ್ರಿರೋದು, ಹಾ ಹಿಂಗ್ ದುಂಡುಗಿಲ್ಲ, ಹಿಂಗ್ ಕೋಲ್ ಮುಖ ಇದೆ, ಹಿಂಗ್ ಕೋಲ್ ಮುಖ ಇಲ್ಲ, ದುಂಡುಗಿದ್ದಾರೆ. ಪ್ರತಿಯೊಂದು ಕೂಡ ಹೇಳಿ ಮ್ಯಾಕ್ಸಿಮಮ್ ಒಂದು ನೂರು ಎಪ್ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತನಾದ್ರೂ ನಿಮ್ಮ ಚಿತ್ರಣ ಭಾವಚಿತ್ರ ಈ ರೀತಿಯಾಗಿದ್ರೆ ಇಂಥ ಇಂಥ ಮನುಷ್ಯ ಈ ತರ ಇಲ್ಲಿರ್ತಾರೆ, ಇಂಥ ಕೆಲಸ ಮಾಡ್ತಾರೆ, ಈ ರೀತಿಯಾಗಿ ಮನೇಲಿ ಇರ್ತಾರೆ, ಅವರು ಗೃಹಿಣಿಯೋ ಅಥವಾ ಗೃಹಿಣಿ ಅಲ್ವೋ ಅಥವಾ ವ್ಯವಹಾರ ಮಾಡ್ತಾರೋ ಮಾಡಲ್ಲ, ಇದರ ಪರಿಚಯ ಆ ಮನುಷ್ಯನಿಗೆ ಸಿಕ್ಕಿದ ತಕ್ಷಣ ಅಂಥ ಸಂದರ್ಭದಲ್ಲಿ ಆ ಫೋಟೋಗಳನ್ನಿಟ್ಟು ಗುರುತಿಸುವಿಕೆಗಾಗಿ ಇರುವ ಕಾರಣದಿಂದ ತಾಂತ್ರಿಕ ಕ್ರಿಯೆಯನ್ನು ಮಾಡ್ತಾರೆ, ಅದು ನಡೆಯುತ್ತೆ, ಜರುಗುತ್ತೆ. ಹಾಗಾದ್ರೆ ನಿಮ್ಗೆ ಭಯ ಅಂತ ಅನಿಸ್ತಾ ಇರ್ಬೇಕಲ್ಲ, ಆ ನಮ್ಮ ಫೋಟೋಗಳ ಚಿತ್ರಣಗಳು ಗೊತ್ತಿದ್ದೋದ್ರೂ ಕೂಡ ಆ ಸ್ಕೆಚ್ ಮಾಡಿಸಿ ಅದ್ರ ಮೂಲಕ ಆ ಒಂದು ದಾಳಿ ಮಾಡಿಸ್ತಕ್ಕಂಥ ಕಾರ್ಯಗಳು ಆಗತ್ತೆ ಅಂತ ನಿಮಗೆ ನೀವು ನಂಬಿ ನಿಮ್ಮಲ್ಲಿ ಧರ್ಮ ಎಂಬತಕ್ಕಂಥದ್ದಿದ್ರೆ, ನೀವು ದೈವವನ್ನ ನಡೆದು ಪೂಜಿಸ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದಿದ್ರೆ, ಹಾಗಿದ್ದಂತಹ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಚಿತ್ರಣಗಳನ್ನ ಮಾಡಲಿ, ಏನೇ ಮಾಡಲಿ, ನಿಮ್ಮಲ್ಲಿ ಧರ್ಮ ಇದ್ದಂಥ ಪಕ್ಷದಲ್ಲಿ ಆ ತಾಂತ್ರಿಕ ಕ್ರಿಯೆಯನ್ನ ಮಾಡಿದ್ರು, ಚಿತ್ರಗಳನ್ನ ಇಟ್ಟರು, ಯಾವ ದುಷ್ಟಾತ್ಮಗಳನ್ನು ಬಿಡಿರ್ತಾ ಅವುಗಳ ಶಕ್ತಿ ನಿಮಗಿಂತ ಕಡಿಮೆ ಇದ್ರೆ ನಿಮ್ಮ ದೇಹವನ್ನ, ಜೀವನವನ್ನ, ನಿಮ್ಮ ಮನೆಯನ್ನ ಅವು ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ತಿಳ್ಕೊಳ್ಳಿ. ಚಿತ್ರಗಳನ್ನೇ ಮಾಡ್ಕೊಳ್ಳಿ ಅಥವಾ ನಿಮ್ಮ ಬಟ್ಟೆಗಳನ್ನೇ ತಗೊಂಡೋಗ್ಲಿ, don't care, ನೀವೇನು ಹೆದರೋದು ಬೇಡ. ಬದಲಿಗೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ, ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ, ಒಳ್ಳೆ ಆಚರಣೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ನಿಮ್ಮ ಆಭಾಮಂಡಲದಲ್ಲಿ ಅಷ್ಟರ ಮಟ್ಟಿಗೆ ಪ್ರಕಾಶತೆ ಲಭ್ಯ ಆಗುತ್ತೆ. ಯಾವ ದುಷ್ಟಿಯ ಶಕ್ತಿಗೆ ಅದಮ್ಮಿದೆ ಅದನ್ನು ಪ್ರವೇಶ ಮಾಡಿ ನಿಮ್ಮ ಜೀವನವನ್ನು ಪ್ರವೇಶವನ್ನು ಮಾಡ್ಲಿಕ್ಕೆ. ಅದ್ರ ಜೊತೆಗೆ ನೀವು ಒಬ್ಬರೇ ಏನು ಭೂಮಿ ಮೇಲೆ ಇಲ್ಲ, ನೀವು ಒಬ್ಬರೇ ಏನು ಇದ್ದು ನೀವೇ ಮಳೆ ಬರ್ಸ್ಕೊತಾ ಇದ್ದು, ನೀವೇ ಬೆಳೆ ಬರ್ಸ್ಕೊತಾ ಇದ್ದು, ನೀವೇ ಆಹಾರ ತಿಂದ್ಕೋತಾ ಇದ್ದು, ನೀವೇ ಜೀರ್ಣ ಮಾಡ್ಕೋತಾ ಇದ್ದು, ನೀವೇ ನಡ್ಕೋತಾ ಇದ್ದು, ನಿಮ್ಮನ್ನ ನೀವೇ ಬೆಳೆಸ್ಕೋತಾ ಇದ್ದು, ಆ ನಿಮಗ್ ನೀವೇ ಎಷ್ಟಾಗ್ತಾ ಇದ್ದು, ನಿಮಗ್ ನೀವೇ ನಿದ್ದೆ ಮಾಡ್ತಾ ಇರೋದು. ಈ ಥರದಲ್ಲಿ ನಿಮ್ಗೇನ್ ಶಕ್ತಿ ಇಲ್ಲ. ನಿದ್ದೆ ಮಾಡದೇ ಇದ್ದವ್ರನ್ನ ಎಷ್ಟು ಜನ ಇಲ್ಲ, ಎಷ್ಟು ಜನ ಆಸ್ಪತ್ರೆಯಲ್ಲಿ ನೋಡಕ್ ನಮ್ಗೆ ನಿದ್ದೆ ಬರ್ತಾ ನಿದ್ದೆ ಬರ್ತಾ ದೇಹ ಅಲ್ವಾ, ಅವ್ರಿಗೆ ಬೇಕು ತಗೊಳ್ಳಿ, ನಿದ್ದೆ ಮಾಡ್ಲಿ, ಅವ್ರದೇ ಶಕ್ತಿ ಆದ್ರೆ. ಹಾ ಅವ್ರಿಗೆ ನಿದ್ದೆ ಮಾಡೋದೇ ಬೇಡ, ಬೆಳಗಿಂದ ಸಂಜೆವರೆಗೂ ಇಪ್ಪತ್ನಾಲ್ಕು ಗಂಟೆ ಎಚ್ಚರವಾಗಿರ್ಲಿ ದಮ್ಮಿದ್ರೆ. ಇಲ್ಲ ಅಲ್ವಾ? ನಮ್ಮನ್ನ ನಡ್ಸ್ತಕ್ಕಂಥವ್ರು, ನುಡಿಸ್ತಕ್ಕಂಥವ್ರು, ಬಾಳಿಸ್ತಕ್ಕಂಥವ್ರು, ಬೆಳೆಸ್ತಕ್ಕಂಥವ್ರು, ಕುಗ್ಗಿಸ್ತಕ್ಕಂಥವ್ರು, ದೇಹವನ್ನ ಬದಲಿಸ್ತಕ್ಕಂಥವ್ರು, ಬ ಜೀವನವನ್ನ ಕೊಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಯಾರು ಧರ್ಮವಾಗಿರ್ತಾರೆ ಅವ್ರಿಗೆ ಹಾನಿ ಮಾಡ್ಲಿಕ್ಕೆ ಅವ್ರು ಬಿಡೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಚಿತ್ರಣಗಳು ಸಿಕ್ಲಿ. ಈಗ ಲೈವಲ್ಲೇ ಇರ್ತೀವಪ್ಪ ನಾವು, ಈಗ ಬೇಕಾದಷ್ಟು ಜನ ಇರ್ತಾರೆ, ರಾಜಕೀಯದವ್ರು ಬೆಳಗ್ಗೆ ಸಂಜೆ ಇದ್ದೇ ಇರ್ತಾರೆ ಅಲ್ವಾ? ಕಣ್ಕಂಡವ್ರ ಮೇಲೆ ತಾಂತ್ರಿಕ ಕ್ರಿಯೆ ಮಾಡ್ಲಿಕ್ಕೆ ಬರುತ್ತಾ? ಮಾಡ್ತಾರೆ, ಯಾಕೆ ಮಾಡೋದಿಲ್ಲ? ಹೊಟ್ಟೆಗಿಚ್ಚಿಗೆ ಇವ್ರು ಉದ್ಧಾರ ಆಗ್ಬಾರ್ದು, ಇವ್ರು ಬೆಳಿಬಾರ್ದು ಅಂತಾನೂ ಅವಶ್ಯವಾಗಿ ಮಾಡ್ತಾರೆ. ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಧರ್ಮೋ ರಕ್ಷಿತಿ ರಕ್ಷಿತ ಅಂತ ದೈವಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳಿದ್ದಾರೆ. ಆ ರೀತಿಯಾಗಿ ಏನ್ ಕಾರ್ಯವನ್ನು ಮಾಡಿದ್ರೆ ಅಲ್ಲಿಂದ ಇಲ್ಲಿಗೆ ಬರೋದಿಲ್ಲ, ಆ ಕಡೆ ಧೂಳು ತೂರ್ತಾನೇ ಇರ್ತಾರೆ. ನೀವು ಈ ಕಡೆ ಫ್ಯಾನ್ ಹಾಕೊಳ್ಳಿ ಅವ್ರಿಗಿಂತ ಜೋರಾಗಿ, ಹಿಂದಿರುಗಿ ಹೋಗುತ್ತೆ ಅವರಿಗೇನೆ. ಧಾರ್ಮಿಕವಾಗಿರಿ, ದೈವಶಕ್ತಿಯನ್ನ ಆಧರಿಸಿ, ಪೂಜಿಸಿ, ಪ್ರಾರ್ಥಿಸಿ, ಮಂತ್ರವನ್ನ ಹೇಳಿ, ಜಪತಪಗಳನ್ನ ಮಾಡಿ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಯಾರು ಇನ್ನೊಬ್ಬರ ಕಣ್ಣಿಗೆ ಮಣ್ಣನ್ನೇ ಎರಚಲು ಹೋಗ್ತಾರೆ, ಅಲ್ಲಿ ಗಾಳಿ ಬೀಸಿದಾಗ ಅದು ಹಿಂತಿರುಗಿಯೇ ಬರುತ್ತೆ ಅವ್ರ ಕಣ್ಣಿಗೆ. ಅವ್ರಿಗೆ ಗೊತ್ತಿರೋದಿಲ್ಲ, ಆಹಾ ಅವ್ರ ಕಣ್ಣಿಗೆ ಅವ್ರಿಗೇನಾದ್ರು ತಾಕ್ತಾ ಇದ್ಯಾ, ಅವ್ರಿಗೇನಾದ್ರೂ ನೋವು ಆಗ್ತಾ ಇದ್ಯಾ, ನಾವು ಮಣ್ಣೆರಚ್ತಾ ಇದ್ದೇವೆ ಅಂತ. ಅದು ಯಾವುದೇ ವಿಭಾಗದಲ್ಲಿ ಆಗಿರ್ಬೋದು, ಇನ್ನೊಬ್ರದ್ದು ಆಸ್ತಿ ಕಿತ್ಕೋತಾರೆ, ಹಣ ಕಿತ್ಕೋತಾರೆ, ಗುಣ ಕಿತ್ಕೋತಾರೆ, ಮರ್ಯಾದೆ ಕಿತ್ಕೋತಾರೆ, ಆಸೆ ಇನ್ನೇ ಜೀವನ ಕಿತ್ಕೋತಾರೆ, ಏನ್ ಮಾಡ್ತಾರೆ? ಯಾವುದೇ ಸಂದರ್ಭದಲ್ಲೂ ಕೂಡ ಅಷ್ಟೇ, ಇನ್ನೊಬ್ಬರಿಗೆ ಹೀಗೆ ಎಸ್ತ್ರೆ ಅದು ತಿರುಗಿನೇ ಬರೋದು. ಗುರುತ್ವಾಕರ್ಷಣ ಬಲ ಇದ್ರೆ ತಿಳ್ಕೊಳ್ಳಿ, ನಾವು ಎಷ್ಟು ದೂರ ಶಕ್ತಿ ಇಟ್ಕೊಂಡು ಎಸಿತೀವಿ ಅಷ್ಟು ದೂರ ಹೋಗಿ ಮತ್ತೆ ಅದು ಕೆಳಗಡೆ ಬರುತ್ತೆ, ಅಂದ್ರೆ ಗುರುತ್ವಾಕರ್ಷಣೆ. ಹಾಗೆ ಮನುಷ್ಯನ ಕರ್ಮ ಕೂಡ ಅಷ್ಟೆ. ಹಾಗಾಗಿ ಯಾರು ಏನ್ ಮಾಡ್ತಾರೆ ಅದನ್ನ ಅವರು ಅನುಭವಿಸ್ತಾರೆ. ಚಿತ್ರಪಟ ಇದ್ದಂತಹ ಪಕ್ಷದಲ್ಲಿ, ಸ್ಕೆಚ್ ಮಾಡಿದಂತಹ ಪಕ್ಷದಲ್ಲಿ ಅದಕ್ಕೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಭಯಪಡ್ತಕ್ಕಂಥದ್ದಿಲ್ಲ. ಹೌದು, ವಶೀಕರಣವನ್ನು ಕೂಡ ಮಾಡ್ತಾರೆ, ಕುಟುಂಬದಿಂದ ಬೇರ್ಪಡಿಸ್ತಾರೆ, ಮನೆಯಿಂದ ಬೇರ್ಪಡಿಸ್ತಾರೆ, ಧರ್ಮವನ್ನ ಹಾಳು ಮಾಡ್ತಾರೆ, ದೈವತ್ವವನ್ನ ಹಾಳು ಮಾಡ್ತಾರೆ. ಇದೆಲ್ಲ ಕಾರ್ಯಗಳು ನಡೆಯುತ್ತೆ. ಆದ್ರೆ ಯಾವಾಗ ಕಾರ್ಯವನ್ನ ನಡೆಯುತ್ತೆ ಅಂದ್ರೆ ಆ ಭಗವಂತ ನಿಮ್ಗೆ ನಿಮ್ಮ ಪರೀಕ್ಷೆಗೋಸ್ಕರ ಅಂತ ಸಂದರ್ಭಗಳು ನಿರ್ಮಾಣ ಮಾಡಿರ್ಬೋದು, ಅಥವಾ ನಿಮ್ಮ ಕರ್ಮಫಲದಿಂದ ಬಂದಿರ್ಬೋದು. ಆ ಸಂದರ್ಭದಲ್ಲಿ ಬಂದಂತಹ ಪಕ್ಷದಲ್ಲೂ ನೀವು ದೈವದಲ್ಲಿ ಶರಣಾಗಿ ಧಾರ್ಮಿಕವಾಗಿ ನಡೆದಿದ್ದಂತಹ ಪಕ್ಷದಲ್ಲಿ ಇವತ್ತು ಎಷ್ಟು ಹೆಣ್ಮಕ್ಳು ಗಂಡ್ಮಕ್ಳು, ಎಷ್ಟು ಕುಟುಂಬ, ಎಷ್ಟು ಸಂಸಾರ ಇಂಥ ಸಂದರ್ಭದಲ್ಲಿ ಹೋಗಿ ಹಾನಿಗೆ ಒಳಪಟ್ಟಿರುತ್ತೆ. ಅಂತ ಸಂದರ್ಭದಲ್ಲಿ ವಶೀಕರಣದ ಕಾರ್ಯವೇ ಆಗಿರುತ್ತೆ. ಅದು ಚಿತ್ರಪಟದ ಮೂಲಕನೇ ಆಗಿರ್ಬೇಕಂತೇನಿಲ್ಲ, ಬೇರೆ ರೀತಿ ಆಗಿರುತ್ತೆ. ಆದ್ರೆ ಕೊಟ್ಟಂತ ಅವ ಅವಕಾಶಗಳನ್ನ ಬಳಸ್ಕೊಂಡಿರೋದಿಲ್ಲ. ಹಾಗಾಗಿ ನಿಮಗೆ ಯಾವ್ದು ಅವಕಾಶಗಳು ಲಭ್ಯ ಇರ್ತವೆ ಆ ಅವಕಾಶಗಳನ್ನ ಅವಶ್ಯವಾಗಿ ಬಳಸ್ಕೊಳ್ಳಿ. ಭಗವಂತನಲ್ಲಿ ಸಮರ್ಪಿತರಾಗಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಚಿತ್ರಪಟಗಳಾದರೂ ಸರಿಯೇ, ಚಿತ್ರಗಳಿಲ್ಲದಿದ್ದರೂ ಸರಿಯೇ, ಅಥವಾ ನೀವೇ ಸ್ವ ಆ ಎಂಥದ್ದು ನೇರವಾಗಿ ವಾಟ್ಸಪ್ ಮಾಡೋ ಚಿತ್ರ, ನಿಮ್ಮ ಚಿತ್ರವನ್ನೇ ವಾಟ್ಸಪ್ ಮಾಡಿದ್ರು ಸರಿ, ಅದು ನಿಮ್ಮ ಮೇಲೆ ಏನು ಪರಿಣಾಮ ಬೀರೋದಿಲ್ಲ. ಧಾರ್ಮಿಕವಾಗಿರಿ, ಧರ್ಮದಿಂದಿರಿ, ಭಗವಂತ ಅವಶ್ಯವಾಗಿ ರಕ್ಷಿಸ್ತಾನೆ. ಸಕಾರಾತ್ಮಕ ಶಕ್ತಿಗಳು ಇಡೀ ಲೋಕವನ್ನ ಕೂಡ, ನಮ್ಮ ಜೀವಾತ್ಮವನ್ನ ಎಲ್ಲರನ್ನೂ ಕೂಡ ನಡೆಸ್ತಾ ಇದ್ದಾರೆ. ನಮ್ಮನ್ನೇನು ಒಂಟಿ ಬಿಟ್ಟಿಲ್ಲ. ನಾವು ಒಂಟಿ ಬದುಕ್ಲಿಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ನಾವು ಸಮರ್ಥರು ಅಲ್ಲ ಒಂಟಿಯಾಗಿ ಬ ಬದುಕೋದಿಕ್ಕೆ. ಸ್ವಲ್ಪ ನೀವು ತಿಳ್ಕೊಬೇಕು. ನೀವು ಚಿಕ್ಕದಾಗಿ ಹುಟ್ಟಿದ್ರೆ ದೊಡ್ಡದಾಗೋದಕ್ಕೆ ನೀವೇನು ದಿನ ಒಂದೊಂದು ಸ್ಕೇಲ್ ತಗೊಂಡು ಅಥವಾ ಯಾವ್ದಾದ್ರು ಒಂದು ಮಷೀನ್ ತಗೊಂಡು ನಿಮ್ಮನ್ನೇನೆ ನೀವು ಹಿಂಗೆ ಹೀಚ್ಕೊಳ್ಳೋದಿಲ್ಲ ನಿಮ್ಮನ್ನ ನೀವು ಮೇಲಕ್ಕೆ, ಅಲ್ವಾ? ನಿಮ್ಮನ್ನೇವೇ ನಿಮ್ಮನ್ನೇನಾದ್ರು ನೀವು ನಾವು ದೊಡ್ಡವರಾಗ್ಬೇಕಂತ ಹೀಚ್ಕೋತೀರಾ? ಪ್ರಕೃತಿ ಬಳಸ್ತಾ ಇಲ್ವಾ? ಪ್ರಕೃತಿ ಅದನ್ನ ದೈವಿಕ ಶಕ್ತಿ ಅಲ್ವಾ? ಯಾರೊಬ್ರು ಕಾರ್ಯ ಮಾಡ್ತಾ ಇದ್ದಾರೆ, ಕಣ್ಣಿಗೆ ಕಾಣದಿದ್ದವ್ರು ದೈವಶಕ್ತಿ ಕಾರ್ಯ ಮಾಡ್ತಾ ಇದ್ದಾರೆ. ಹ್ಮ್ ಅವಶ್ಯವಾಗಿ ಮಾತುಗಳು ಬರೋದೇ ಇಲ್ಲ. ಎಲ್ಲಿಗೆ ನೋಡಿ, ಈಗ ಎಲ್ಲಾರು ಒಂದು ಅಕ್ಕಿ, ದವಸ, ಧಾನ್ಯ ಇದನ್ನು ಒಂದು ಜಾರ್ಗೆ ತುಂಬಬೇಕು ಅಂತಂದ್ರೂ ಕೂಡ ಅದು ಕಾಣಿಸುತ್ತೆ. ಹಿಂಗೆ ತುಂಬಿದ್ರೆ ಅಲ್ಲಿದ್ರೇನೆ ಧಾನ್ಯ ಇದೆ ಅಂತ ಅನ್ಸೋದು. ಈಗ ನನ್ನ ಗಂಟ್ಲಿಂದ ಪದಗಳು ಬರ್ತಾ ಇದೆ. ಎಲ್ಲಿ ಶೇಖರಣೆ ಮಾಡಿದ್ದಾನೆ ಭಗವಂತ? ಎಲ್ಲಿ ಶೇಖರಣೆ ಮಾಡಿದ್ದಾನೆ ಭಗವಂತ? ಹಾಗೆ ಭಗವಂತನು ಕೂಡ ಉಪಸ್ಥಿತನಿದ್ದಾನೆ. ನನ್ನ ಧ್ವನಿನಲ್ಲಿ ಅಕ್ಷರಗಳೇನು, ಮಾಲಿಕೆಗಳೇನು, ಅಕ್ಷರ ಮಾಲಿಕೆಗಳೇನು ಇಲ್ಲೇನು ಸಂಗ್ರಹ ಆಗಿ ಇಲ್ಲೊಂದು ಜಾಗದಲ್ಲಿ ಕೂತಿಲ್ಲ ಅಲ್ವಾ? ಬರ್ತಾನೆ ಇದೆ ನಿರಂತರವಾಗಿ. ಹ ಎಂತ ಅಗೋಚರ ಶಕ್ತಿ ಭಗವಂತ ಇಟ್ಟಿದ್ದಾನೆ, ಭಗವಂತ ಇದ್ದಾನೆ. ಹಾಗಾಗಿ ಯಾರೋ ಯಾವುದೇ ರೀತಿಯಾದಂತಹ ಗೊಂಬೆಗಳನ್ನು ಮಾಡ್ಕೊಂಡ್ರು, ನಿಮ್ಮ ಚಿತ್ರಗಳನ್ನ ಮಾಡ್ಕೊಂಡ್ರು, ನಿಮ್ಮ ಬಟ್ಟೆಗಳನ್ನ ತಗೋಗಿ ಏನ್ ಮಾ ಎಂಥದ್ದೇ ಮಾಡಿದ್ರು ಕೂಡ ಅಷ್ಟೇ, ಕರ್ಮದ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲಿ ಎಂಥದ್ದಾಗೋದು, ಹೊಟ್ಟೆ ಕಿಚ್ಚಿನಿಂದ ಮಾಡಿದಾಗ ಕೂಡ ಅದಾಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಹೊಟ್ಟೆ ಕಿಚ್ಚಿನಿಂದ ಅಥವಾ ಅವರ ಇಷ್ಟದಂತೆ ಮಾಡಿರೋ ಕಾರಣ ಕಾರಣದಿಂದಾನೇ ಇವತ್ತು ಇಂಥ ಲೆಕ್ಕಾಚಾರದ ವಿಧಾನ ಎಂಬತಕ್ಕಂಥದ್ದು ಇರ್ತಕ್ಕಂಥದ್ದು. ಆದಾಗ್ಯೂ ಕೂಡ ದೈವದಲ್ಲಿ ಶರಣಾಗಿ ಪೂಜೆ ಕೈಂಕರ್ಯಗಳನ್ನ ಬಿಡಬೇಡಿ, ಜಪತಪಗಳನ್ನ ಬಿಡಬೇಡಿ. ನಿಮ್ಮ ಇಷ್ಟ ದೈವ, ಮನೆ ದೈವ, ಕುಲದೈವವನ್ನ ನೆನೆತಕ್ಕಂಥದ್ದು ಅಂದ್ರೆ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಸಾತ್ವಿಕ ಆಹಾರ, ಸಾತ್ವಿಕ ನೈವೇದ್ಯ, ದೀಪವನ್ನು ಬೆಳಗ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಹಾನಿ ಆಗೋದಿಲ್ಲ. ವಶೀಕರಣವನ್ನು ಮಾಡಿದ್ರು ಕೂಡ ಅಂತಹ ಆತ್ಮಗಳು ನಿಮ್ಮ ದೇಹವನ್ನು ಪ್ರವೇಶ ಮಾಡಿ, ನಿಮ್ಮ ಜೀವನವನ್ನು ಪ್ರವೇಶ ಮಾಡಿ, ನಿಮ್ಮ ಮಿದುಳನ್ನು ಪ್ರೇ ಪ್ರವೇಶವನ್ನು ಮಾಡಿ ನಿಯಂತ್ರಣಕ್ಕೆ ತಗೋಬೇಕಂದ್ರೆ ಅವು ಸಾಕಷ್ಟು ಸರದಿಯನ್ನ, ಪರೀಕ್ಷೆಗಳನ್ನ ಎದುರಿಸಿನೇ ಮುಂದಕ್ಕೆ ಬರ್ಬೇಕು. ನೀವು ಪ್ರಕಾಶವಾಗಿದ್ದಂಥ ಪಕ್ಷದಲ್ಲಿ ಕತ್ತಲೆ ನಿಮ್ಮ ಹತ್ರ ಬರ್ಲಿಕ್ಕಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ಈಗ ಇಲ್ಲೊಂದು ಬಲ್ಬ್ ಇದೆ, ಬೆಳಕಿದೆ, ಕತ್ತಲೆ ಬರ್ಸಿ ನೋಡೋಣ, ಇದು ಹೋಗ್ಬೇಕು, ಇದು ಬೆಳಕು ಹೋಗ್ಬೇಕು, ಆಗ್ಲೇನೆ ಕತ್ತಲೆ ಬರೋದು. ಹಾಗಾಗಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಆ ನಕಾರಾತ್ಮಕತೆ ಯಾವ್ದು ತಾಂತ್ರಿಕ ಕಾರ್ಯವನ್ನು ಮಾಡ್ತಾರೆ ಅದು ಬರೋದಿಲ್ಲ. ಅದರಿಂದಾಗಿ ಭಯ ಪಡಬೇಡಿ. ನಿಮ್ಮಲ್ಲಿ ಸಕಾರಾತ್ಮಕತೆ ಹೆಚ್ಚಿಸಿ, ನಿಮ್ಮ ಇಷ್ಟದೈವ, ಮನೆದೈವ, ಕುಲದೈವವನ್ನ ಪೂಜಿಸಿ ಪ್ರಾರ್ಥಿಸಿ. ಇದು ಹೌದು, ಇದು ತಾಂತ್ರಿಕ ಕ್ರಿಯವನ್ನ ಈ ಸ್ಕೆಚ್ ಮೂಲಕ ಮಾಡ್ಲಿಕ್ಕೆ ಆಗತ್ತೆ, ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಗುರುತು ಕೂಡ ಅವಶ್ಯವಾಗಿ ನಡೆಯುತ್ತೆ. ಹಾಗಾಗಿ ಆ ಒಂದು ಸ್ಕೆಚ್ಗಳನ್ನ ಕರೆಕ್ಟಾಗಿ ಮಾಡ್ಕೊಂಡ್ರೆ, ಹ್ಮ್ ಅಂಗಣನ್ ತಗೊಂಡ್ ಮಂಗಣ್ಣ, ಮಂಗಣ್ಣನ್ ತಗೊಂಡ್ರೆ ಅಂಗಣ ಮಾಡಿದ್ರೆ ಅದು ಆಗೋದಿಲ್ಲ, ನಿಮಗೆ ಗುರುತಿಸೋದಕ್ಕೆ ಆಗೋದಿಲ್ಲ, ಅವುಗಳಿಗೂ ಕೂಡ ಆಗೋದಿಲ್ಲ. ನಿಖರವಾಗಿ ಬೇಕಾಗ್ತಾ ಅವುಗಳ ಸ್ಮೆಲ್ಲಲ್ಲಿ ಗುರುತಿಸುವಷ್ಟು ಆ ಚಿತ್ರಪಟಗಳನ್ನ ನಿಖರವಾಗಿದ್ರೆ ನಿಮ್ಮ ಚಿತ್ರ, ಅದು ಈಗಿನ ಕಾಲದಲ್ಲಿ ಯಾವ್ಯಾವ್ದ ರೀತಿಯಾಗಿ ಆ್ಯಪ್ ಇದೆ, ಒಬ್ಬ ಮನುಷ್ಯ ಹೀಗಿದ್ರೆ ಇನ್ಯಾವುದೋ ಒಂದು ರೀತಿಯಾಗಿ ಕಾಣ್ತಾ ಇರ್ತಾನೆ. ಆ ಇನ್ನೊಂದು ಆಧಾರಲ್ಲಿ ನೋಡಿ ಮನುಷ್ಯನನ್ನ ಗುರುತಿಸ್ಲಿಕ್ಕೆ ಆಗೋದಿಲ್ಲ, ಗು ಆಧಾರಲ್ಲಿ ಆಧಾರದ ಫೋಟೋಗಳನ್ನ ನೋಡ್ಬಿಟ್ರೆ. ಹಾಗಾಗಿ ಅದು ಕೂಡ ಕಷ್ಟ ಇದೆ. ಆದ್ರೆ ನಿಖರವಾಗಿ ಫೋಟೋಗಳಿದ್ರೆ ಅದನ್ನು ಗುರುತಿಸ್ತಕ್ಕಂಥದ್ದು ಆಗತ್ತೆ. ಹಾಗಾಗಿ ಅದು ಆಗ್ಲಿ ಬಿಡ್ಲಿ ಅಂತವ್ರು ಇದ್ದೇ ಇರ್ತಾರೆ, ಆ ಥರದ ಅದಕ್ಕೆಲ್ಲ ತಲೆಗೆಡ್ಸ್ಕೋಬೇಡಿ. ನೀವು ಧಾರ್ಮಿಕವಾಗಿ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಭಗವಂತ ಕಾಪಾಡ್ತಾನೆ. ಅಷ್ಟು ರಕ್ಷಣೆಯನ್ನ ನಿಮಗ್ ನೀವು ಮಾಡ್ಕೊಂಡು ನಡ್ತಕ್ಕಂಥ ಕಾರ್ಯವನ್ನು ಮಾಡಿ, ತಾಂತ್ರಿಕ ಕಾರ್ಯವನ್ನ ಆ ಥರ ಸ್ಕೆಚ್ ಮಾಡ್ಕೊಂಡು ಮಾಡ್ಬೋದು ಅವಶ್ಯವಾಗಿ. ಆ ರೀತಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇನು ಇಲ್ಲ, ಆ ಥರ ಮಾಡ್ತಾರೆ. ಫೋಟೋ ಗೀಟೋ ಇತ್ಯಾದಿ ಇದು ಸಿಗದಿದ್ರೂ ಕೂಡ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದೆ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದೆ ಪಕ್ಷ ಧೂಪದ ಪೌಡ್ರಿಗೆ ಆಟೋ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಕೂಡ ಮಾಡ್ಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿಗೆ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟದ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮ್ಮ ಸಮಸ್ಯೆಗಳೇನಿರುತ್ತೆ ಆ ಸಮಸ್ಯೆಗೆ ಅನುಗುಣವಾಗಿ ಈ ವಿಷಯಗಳ ಆಯ್ಕೆ ಇರುತ್ತೆ. ಅದನ್ನೆಲ್ಲ ಏನು ಕೇಳಿಸ್ಬೇಕು ಕೇಳಿಸ್ಬೇಕು ಆ ಥರದಲ್ಲೆಲ್ಲ ಏನಿಲ್ಲ. ಜೀವನದಲ್ಲಿ ಯಾವ ರೀತಿಯಾದಂಥ ಕಷ್ಟಗಳಿದೆ ಅದಕ್ಕೆ ಹೋಲಿಕೆ ಆಗ್ತಕ್ಕಂಥ ಶಾಸ್ತ್ರಗಳನ್ನ ಕೇಳಿಸಿದೆ. ಕೆಲವ್ರಿಗೆ ಡೇಟ್ ಆಫ್ ಬರ್ತ್ ಇರೋಲ್ಲ, ಹಸ್ತ ನೋಡ್ಬೇಕಾಗುತ್ತೆ. ಕೆಲವ್ರಿಗೆ ಹಸ್ತ ಪ್ರತಿಗಳಿಗೂ ಕೂಡ ಕಷ್ಟ ಇರುತ್ತೆ. ಆಗ ಅವರ ಅಂಗಸಾಮುದ್ರಿಕ ಶಾಸ್ತ್ರ ಅಧ್ಯಯನ ಮಾಡಬೇಕಾಗತ್ತೆ ಇತ್ಯಾದಿ ಬೇರೆ ಮಾರ್ಗಗಳು ಕೂಡ ಇರ್ತವೆ. ಅದರ ಆಧಾರವಾಗಿ ಪರಿಶೀಲನೆಗೆ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಲಭ್ಯ ಇರ್ತಕ್ಕಂಥ ವಿಷಯ ಅಂತ ಭಗವಂತ ಕೊಟ್ಟಿರ್ತಕ್ಕಂಥ ಜ್ಞಾನ ಜ್ಯೋತಿಷಾಸ್ತ್ರ ಆಗಿರ್ಬೋದು, ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಏನು ಜಾಗೃತಿ ಮಾಡ್ಕೋತೀವಿ ಧ್ಯಾನ ಮಾಡ್ಕೋತೀವಿ ಅಂತ ಹೋಗಿ ಏನೇನೋ ಸಮಸ್ಯೆ ಮಾಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಕರೆ ಮಾಡಿ ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿದ್ರೆ ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಅಥವಾ ಡಿವೋರ್ಸ್ ಕೇಸ್, ಅಥವಾ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ ಚೆಕ್ ಕೇಸ್, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, A C court, D C court ಪ್ರಕರಣಗಳು ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮಾಹಿತಿಗೆ ಸಂಬಂಧಪಟ್ಟಂತಹ ಕೇಸ್ಗಳಾಗಿರ್ಬೋದು, ಮಾಹಿತಿಯನ್ನು ನೀವು ತಗೊಳ್ಳಿಕ್ಕೆ ಹೋದರೆ ಆರ್ ಟಿ ಐ ಡಿ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.